ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳೇ. ಜಿ ಕೆ ಒಂದು ವಿಭಾಗದಲ್ಲಿ ಅತ್ಯಂತ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ಯಾವ್ದಪ್ಪ ಅಂದ್ರೆ SAARC. ಅದೇ ರೀತಿ ಸಂಘಟನೆಗಳ ಮೇಲೆ ಒಂದು ಕ್ವಶನ್ ಆದ್ರೂ ಪಕ್ಕ ಇದ್ದೇ ಇರುತ್ತೆ ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ SAARC ಪೊಲಿಟಿಕಲ್ ಸೈನ್ಸ್ ವಿಭಾಗದಲ್ಲಿ ಬರುವ ಒಂದು ಟಾಪಿಕ್ ಕೂಡ ಇದಾಗುತ್ತದೆ, ಜಿ ಕೆ ವಿಭಾಗದಲ್ಲಿ ಕೂಡ ಬರುತ್ತದೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಯಾವುದೇ ಒಂದು ಪ್ರಶ್ನೆ ಪತ್ರಿಕೆ ನಾವು ತೆಗೆದಾಗ SAARC ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ ವಿದ್ಯಾರ್ಥಿಗಳು. ಪಿ ಸಿ ಇಂದ ಡಿ ಸಿ ವರೆಗೆ ಕೂಡ ಕ್ವಶನ್ ಆಗುವ ಚಾನ್ಸ್ ಜಾಸ್ತಿ ಆಗಿ ಇರುತ್ತೆ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ SAARC ಒಂದು ಕೇಂದ್ರ ಕಚೇರಿ, ಅದೇ ರೀತಿ SAARC ಒಂದು ಡೆಫಿನೇಷನ್ ಕೂಡ ಕೇಳಿದ್ದಾರೆ. ಅದೇ ರೀತಿ SAARC ಒಂದು ಮೊದಲ ಸಭೆ ಕೂಡ ಕೇಳಿದ್ದಾರೆ. ಅದೇ ರೀತಿ ಅನೇಕ ರೀತಿಯಲ್ಲಿ SAARC ಒಂದು ವೀಕ್ಷಕ ರಾಷ್ಟ್ರಗಳ ಸಂಖ್ಯೆ ಮತ್ತು ಅದೇ ರೀತಿ ಕಾಯಂ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಅದೇ ರೀತಿ SAARC SAARC ಅಂದರೆ ಲಾಂಗ್ ಫುಲ್ ಫಾರ್ಮ್ ಏನಪ್ಪ, South Asian Association Regional Co Corporation. ಇದು ಅನೇಕ ಸಲ ಡೆಫಿನೇಷನ್ ಕೇಳಿದ್ದಾರೆ, ಕೆ ಎಸ್ ಎಕ್ಸಾಮ್ ಲಿಂತ ಪಿ ಸಿ ತನಕ ಕೇಳಿದ್ದಾರೆ ವಿದ್ಯಾರ್ಥಿ. ಅನೇಕ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿವೆ. South Association South Asian Association Regional Co Corporation ಇದು ಕೂಡ ಹಲವಾರು ಎಕ್ಸಾಮ್ ಅಲ್ಲಿ definition P C constable, police constable ಅಥವಾ ಕೆ ಎಸ್ ಎಕ್ಸಾಮ್ ಅಲ್ಲಿ, ಎಫ್ ಡಿ ಅಲ್ಲಿ, ಕೆ ಪಿ ಎಸ್ ಎಲ್ಲ ಅನೇಕ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿ. SAARC ನ ಫುಲ್ ಫಾರ್ಮ್ ಕೂಡ ಕೇಳಿದ್ದಾರೆ. ಅದೇ ರೀತಿ SAARC ಒಂದು ಉದಯ ಯಾವಾಗ ಆಯ್ತಪ್ಪ ಅಂದ್ರೆ, ಸ್ಥಾಪನೆ ಯಾವಾಗ ಆಯ್ತಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತೈದು ಡಿಸೆಂಬರ್ ಹದಿನೆಂಟನೇ ತಾರೀಕು. ಅದೇ ರೀತಿ SAARC ನ ಶಿಲ್ಪಿ ಕೂಡ ತುಂಬಾ ಇಂಪಾರ್ಟೆಂಟ್. ಶಿಲ್ಪಿ ಅಂದ್ರೆ SAARC ಅನ್ನು ಸ್ಥಾಪನೆ ಮಾಡಿದ ವ್ಯಕ್ತಿ ವಿದ್ಯಾರ್ಥಿಗಳೇ. ನೋಡಿ, ಜಿಯಾ ಉರ್ ರೆಹಮಾನ್ ಅವರು. ಈತ ಯಾವ ದೇಶದವರಪ್ಪ ಅಂದ್ರೆ ಬಾಂಗ್ಲಾದೇಶ್ನ ವ್ಯಕ್ತಿ. ಇದು ಯಾವ ದೇಶಪ್ಪ ಅಂದ್ರೆ ಬಾಂಗ್ಲಾದೇಶ್, ಬಾಂಗ್ಲಾದೇಶ್ನ ವ್ಯಕ್ತಿ ವಿದ್ಯಾರ್ಥಿಗಳೇ. ಜಿಯಾ ಉರ್ ರೆಹಮಾನ್ ಅವರು SAARC ಶಿಲ್ಪಿ ಎಂದು ಕರೆಯುತ್ತೇವೆ. ಯು ಪಿ ಎಸ್ ಸಿ exam ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. SAARC ನ ಶಿಲ್ಪಿ ಯಾರಪ್ಪ ಅಂದ್ರೆ ಜಿಯಾ ಉರ್ ರೆಹಮಾನ್. ಜಿಯಾ ಉರ್ ರೆಹಮಾನ್ SAARC ನ ಶಿಲ್ಪಿ ಯಾರಪ್ಪ ಅಂದ್ರೆ ಜಿಯಾ ಉರ್ ರೆಹಮಾನ್. ಅದೇ ರೀತಿ ವಿದ್ಯಾರ್ಥಿಗಳೇ, ಸ್ಥಾಪನೆಯಾದ ದಿನಾಂಕ ಕೂಡ ಹಲವಾರು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಡಿಸೆಂಬರ್ ಹದಿನೆಂಟು ಹತ್ತೊಂಬತ್ ನೂರ ಎಂಬತ್ತೈದು, ಹತ್ತೊಂಬತ್ ನೂರ ಎಂಬತ್ತೈದು ಡಿಸೆಂಬರ್ ಹದಿನೆಂಟರಂದು SAARC ಸಂಸ್ಥೆ ಸಂಘಟನೆ ಸ್ಥಾಪನೆಯಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳು, ಇದರ ಕೇಂದ್ರ ಕಚೇರಿ ಎಲ್ಲಿದಪ್ಪ ಅಂದ್ರೆ ಕಠ್ಮಂಡುನಲ್ಲಿದೆ. ಕಠ್ಮಂಡು ಯಾವ ದೇಶದಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ನೇಪಾಲ್ ದೇಶದಲ್ಲಿ ಕಂಡು ಬರುತ್ತದೆ. ನೇಪಾಲ್ ದೇಶದಲ್ಲಿ ಕಂಡು ಬರುತ್ತದೆ. SAARC ನ ಒಂದು ಕೇಂದ್ರ ಕಚೇರಿ ಎಲ್ಲಿದಪ್ಪ ಅಂದ್ರೆ ನೇಪಾಲ್ ದೇಶದ ಕಠ್ಮಂಡು ಒಂದು ನಗರದಲ್ಲಿ ಕಂಡು ಬರುತ್ತದೆ. ಅದೇ ರೀತಿ ನೇಪಾಳಲ್ಲಿ ಇನ್ನೊಂದು ಕಂಡು ಬರ್ತದೆ ಏನಪ್ಪ ಅಂದ್ರೆ ಮೌಂಟ್ ಎವರೆಸ್ಟ್ ಕಂಡು ಬರ್ತದೆ. ಮೌಂಟ್ ಎವರೆಸ್ಟ್ ಕಂಡು ಬರ್ತದೆ. ನೇಪಾಲ್ ಮತ್ತು ಟಿಬೆಟ್ ಮಧ್ಯದಲ್ಲಿ ಕಂಡು ಬರ್ತದೆ. ಎಂಟು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಸಿಕ್ಸ್ ಮೀಟರ್ ಅತ್ಯಂತ ವಿಶ್ವದ ಅತ್ಯಂತ ಎತ್ತರ ಶಿಖರ ಯಾವುದಪ್ಪ ಅಂದ್ರೆ ಮೌಂಟ್ ಎವರೆಸ್ಟ್. ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ನೇಪಾಲ್ ಮತ್ತು ಟಿಬೆಟ್ನ ಮಧ್ಯದಲ್ಲಿ ಕಂಡು ಬರ್ತದೆ ಮೌಂಟ್ ಎವರೆಸ್ಟ್. ಅದರ ಎತ್ತರ ಎಷ್ಟಪ್ಪ ಅಂದ್ರೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಸಿಕ್ಸ್ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ನೇಪಾಳದ ಕಠ್ಮಂಡುನಲ್ಲಿ ಬಾಂಗ್ಲಾದೇಶ್ ಬಾಂಗ್ಲಾದೇಶದಲ್ಲಿ ಸ್ಥಾಪನೆಯಾದ ಒಂದು ಸಂಸ್ಥೆ ಯಾವುದಪ್ಪ ಅಂದ್ರೆ SAARC ನ ಒಂದು ಸಂಸ್ಥೆ. ಅದೇ ರೀತಿ ಅದರ ಕೇಂದ್ರ ಕಚೇರಿ ನೇಪಾಲ್ ದೇಶದಲ್ಲಿ ಮಾಡುತ್ತಾರೆ. ನೇಪಾಲ್ ದೇಶದ ಕಠ್ಮಂಡು ಎಂಬ ನಗರದಲ್ಲಿ ಕೇಂದ್ರ ಕಚೇರಿ ಮಾಡುತ್ತಾರೆ. ಅದೇ ರೀತಿ ಅದರ ಒಂದು ಶಿಲ್ಪಿ ಯಾರಪ್ಪ ಅಂದ್ರೆ ಬಾಂಗ್ಲಾದೇಶ್ ವ್ಯಕ್ತಿಯಾದ ಜಿಯಾವುರ್ ರೆಹಮಾನ್. ಜಿಯಾವುರ್ ರೆಹಮಾನ್. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಸ್ಥಾಪನೆ ಆಗಿದೆ. ಅದೇ ರೀತಿ ಅಲ್ಲಿ ಒಂದು ಒಂದು ಕೇಂದ್ರ ಕಚೇರಿ ಮಾಡಲಿಲ್ಲ ವಿದ್ಯಾರ್ಥಿಗಳೇ. ಇಲ್ಲಿ ನೇಪಾಳದ ಕಠ್ಮಂಡಲ್ಲಿ ಕೇಂದ್ರ ಕಚೇರಿ ಮಾಡಿದ್ದಾರೆ. ಅದೇ ರೀತಿ ಅದನ್ನು ಸ್ಥಾಪನೆ ಮಾಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ ನೇಪಾಲ್ ದೇಶದ ವ್ಯಕ್ತಿ ಜಿಯಾವುರ್ ರೆಹಮಾನ್. SAARC ದೇಶ SAARC ಒಂದು ಸಂಘಟನೆಯ ಶಿಲ್ಪಿ ಎಂದು ಕೂಡ ನಾವು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎಂಟು. SAARC ನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎಂಟು. ಇದು ಕೂಡ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. SAARC ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎಂಟು. ಅಂದ್ರೆ ಭಾರತ, ಭೂತಾನ್, ಬಾಂಗ್ಲಾದೇಶ್, ನೇಪಾಲ್, Pakistan, Sri Lanka, Maldives, Afghanistan. SAARC ರಾಷ್ಟ್ರಗಳ ಸದಸ್ಯತ್ವ ಪಡೆದ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎಂಟು. ಭಾರತ, ಭೂತಾನ್, ಬಾಂಗ್ಲಾದೇಶ್, ನೇಪಾಲ್, ಪಾಕಿಸ್ತಾನ್, ಶ್ರೀಲಂಕಾ, ಮಾಲ್ಡೀವ್ಸ್, ಅಫ್ಘಾನಿಸ್ತಾನ್. ಅದೇ ರೀತಿ SAARC ಸ್ಥಾಪನೆ ಆದಾಗ ಇದ್ದ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂತ ಕೂಡ ಕೇಳಿದ್ದಾರೆ. ಇದ್ದ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಮೊದಲಿಗೆ ಎಷ್ಟಿದ್ವಪ್ಪ ಅಂದ್ರೆ ಏಳು ದೇಶಗಳಿದ್ವು ವಿದ್ಯಾರ್ಥಿಗಳೇ. SAARC ಸ್ಥಾಪನೆಯಾದಾಗ ಇದ್ದ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಏಳು. ಎಂಟನೇ ಒಂದು ದೇಶ ಯಾವ್ದಪ್ಪ ಅಂದ್ರೆ ಅಫ್ಘಾನಿಸ್ತಾನ್. ಅಫ್ಘಾನಿಸ್ತಾನ್ ಅಫ್ಘಾನಿಸ್ತಾನ್ ವಿದ್ಯಾರ್ಥಿಗಳೇ, ಈ ಅಫ್ಘಾನಿಸ್ತಾನ ಎಷ್ಟರಲ್ಲಿ ಸ್ಥಾಪನೆ ಆಗಿದಪ್ಪ ಅಂದ್ರೆ SAARC ನ ಒಂದು ಸಂಘಟನೆಯಲ್ಲಿ ಎಷ್ಟರಲ್ಲಿ ಸೇರಿದಪ್ಪ ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ ಸೇರಿದೆ. ಎರಡ್ ಸಾವಿರದ ಏಳರಲ್ಲಿ ಎಂಟನೇ ರಾಷ್ಟ್ರ ಆಗಿ SAARC ಎಂಟನೇ ರಾಷ್ಟ್ರವಾಗಿ ಸೇರಿದೆ ಅಫ್ಘಾನಿಸ್ತಾನ್. ಅದೇ ರೀತಿ ವಿದ್ಯಾರ್ಥಿಗಳೇ, SAARC ದೇಶದಲ್ಲಿ ಪ್ರಪಂಚದಲ್ಲೇ ಭೂಭಾಗದಲ್ಲಿ ಎಷ್ಟನೇ ಒಂದು ವಿಸ್ತೀರ್ಣ ಹೊಂದಿದಪ್ಪ ಅಂದ್ರೆ ಎಂಟು ಎಂಟು ದೇಶಗಳು ಪ್ರಪಂಚದ ಒಂದು ವಿಸ್ತೀರ್ಣದಲ್ಲಿ ಶೇಕಡ ಮೂರು ಮೂರರಷ್ಟು ವಿಸ್ತೀರ್ಣ ಹೊಂದಿದೆ. ಇದು ಕೂಡ U P S C exam ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಇಂಥವು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ತುಂಬಾ ಡಿಫಿಕಲ್ಟ್ ಆದ ಕ್ವಶನ್ ವಿದ್ಯಾರ್ಥಿಗಳು ಇದು. ಹಂಡ್ರೆಡ್ ಅಲ್ಲಿ ತ್ರೀ ಪರ್ಸೆಂಟೇಜ್ ಈ SAARC ದೇಶಗಳ ಒಂದು ವಿಸ್ತೀರ್ಣ, ಭೂಭಾಗದ ವಿಸ್ತೀರ್ಣ ಕೂಡ ಕಂಡು ಬರುತ್ತದೆ ಎಂದು ತಿಳಿಸಿದ್ದಾರೆ ಆ ಒಂದು ಎಕನಾಮಿಕ್ಸ್ ಒಂದು ಸರ್ವೆಯಿಂದ. ಅದೇ ರೀತಿ ವಿದ್ಯಾರ್ಥಿಗಳೇ, ವೀಕ್ಷಕ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ SAARC ನ ವೀಕ್ಷಕ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಹತ್ತು. ಇದು ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಈ SAARC ಒಂದು ಸಭೆ ಸೇರಿದಾಗ ವೀಕ್ಷಕ ರಾಷ್ಟ್ರಗಳ ಸಂಖ್ಯೆ ಎಷ್ಟು ಎಷ್ಟು ಬರುತ್ತಪ್ಪ ಅಂದ್ರೆ ಹತ್ತು. ಅದೇ ರೀತಿ ಯಾವ್ದಪ್ಪ ಅಂದ್ರೆ ಅಮೆರಿಕ, ದಕ್ಷಿಣ ಕೊರಿಯಾ, ಆಸ್ಟ್ರೇಲಿಯಾ, ಯುರೋಪಿಯನ್ ಸಮುದಾಯ, ಅದೇ ರೀತಿ ಇರಾನ್, ಜಪಾನ್, ಮ್ಯಾರಿಸನ್, ಮೈನ್ಮಾರ್, ಚೀನಾ. ಈ ಒಂದು ಹತ್ತು ರಾಷ್ಟ್ರಗಳು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. SAARC ನ ವೀಕ್ಷಕ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಹತ್ತು. ಇದು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ, ಡಿ ಆರ್ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಅದೇ ರೀತಿ SAARC ನ ಒಂದು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಅಲ್ಲಿ SAARC ನ ಬಗ್ಗೆ ಅತಿ ಹೆಚ್ಚು ಪ್ರಶ್ನೆಗಳು ಕೇಳುವ ಚಾನ್ಸ್ ಇರ್ತವೆ ವಿದ್ಯಾರ್ಥಿಗಳು. ಅಂತಾರಾಷ್ಟ್ರೀಯ ಒಂದು ಸಂಸ್ಥೆಯ ವಿದ್ಯಾರ್ಥಿಗಳು ಇದು. ಈ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ U P S C, K S, ಅದೇ ರೀತಿ S S C, R P F, I R S exam ಅಲ್ಲಿ, I B B S exam ಅಲ್ಲಿ ಕೂಡ ಹಲವಾರು ಎಕ್ಸಾಮ್ ಅಲ್ಲಿ ಕೂಡ ಕೇಳಬಹುದಾದ ಚಾನ್ಸ್ ಜಾಸ್ತಿ ಆಗಿರುತ್ತೆ ವಿದ್ಯಾರ್ಥಿಗಳೇ. ನಮ್ಮ ಒಂದು ಕರ್ನಾಟಕದಲ್ಲಿ ನಡೀತಿರೋ K P S C, S D A, F D exam ಅಲ್ಲಿ ಕೂಡ ಹಲವಾರು ಬಾರಿ ಕೇಳಿದ್ದಾರೆ. ದಯವಿಟ್ಟು SAARC ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆದ ಒಂದು ಆರ್ಗನೈಸೇಷನ್ ಅಂದ್ರೆ ಸಂಘಟನೆ ವಿದ್ಯಾರ್ಥಿಗಳು, ತುಂಬಾ ಇಂಪಾರ್ಟೆಂಟ್ ಆದ ಸಂಘಟನೆ ಇದು, ಸಂಸ್ಥೆ ಇದು. ಅದೇ ರೀತಿ ವಿದ್ಯಾರ್ಥಿಗಳು, SAARC ನ ಮೊಟ್ಟ ಮೊದಲನೇ ಸಭೆ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳು ಕೆ ಪಿ ಎಸ್ ಎಕ್ಸಾಮ್ ಅಲ್ಲಿ. SAARC ನ ಮೊದಲ ಸಭೆಯಲ್ಲಿ ನಡೀತಪ್ಪ ಅಂದ್ರೆ ಬಾಂಗ್ಲಾದೇಶದ ಢಾಕಾದಲ್ಲಿ ನಡೀತಾ. ಯಾಕಂದ್ರೆ ಬಾಂಗ್ಲಾದೇಶದ ವ್ಯಕ್ತಿ SAARC ಅನ್ನು ಸ್ಥಾಪಿಸಿದ ವ್ಯಕ್ತಿ, ಬಾಂಗ್ಲಾದೇಶದಲ್ಲಿ ಹುಟ್ಟಿದ ಒಂದು ಸಂಸ್ಥೆ ಯಾವ್ದಪ್ಪ ಅಂದ್ರೆ SAARC. ಅದೇ ರೀತಿ ಜಿಯಾವುರ್ ರೆಹಮಾನ್ ಅನ್ನು SAARC ನ ಶಿಲ್ಪಿ ಎಂದು ಕರೆಯುತ್ತಾರೆ. ಅದೇ ರೀತಿ ಮೊದಲ ಸಭೆ ಕೂಡ ಬಾಂಗ್ಲಾದೇಶದ ಢಾಕಾದಲ್ಲೇ ಜರುಗಿದೆ. ಎಷ್ಟರಲ್ಲ ಬಂದ್ರೆ ಡಿಸೆಂಬರ್ ಡಿಸೆಂಬರ್ ಏಳನೇ ತಾರೀಕು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ, ಡಿಸೆಂಬರ್ ಏಳು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಬಾಂಗ್ಲಾದೇಶದ ರಾಜಧಾನಿಯಾದ ಢಾಕಾದಲ್ಲಿ ಮೊದಲ ಸಭೆ ನಡೆಯಿತು. ಅದೇ ರೀತಿ ನಮ್ಮ ಒಂದು ಭಾರತದಲ್ಲಿ ಮತ್ತೆ ಭಾರತದಲ್ಲಿ ನಮ್ಮ ಒಂದು ರಾಜ್ಯದಲ್ಲಿ, ಕರ್ನಾಟಕದ ರಾಜ್ಯದಲ್ಲೇ ಒಂದು ಸಭೆ ನಡೆದಿದೆ. ಎರಡನೇ ಸಭೆಯಲ್ಲಿ ನಡೆದಪ್ಪ ಅಂದ್ರೆ ಬೆಂಗಳೂರಲ್ಲಿ ಜರುಗಿದೆ. ಇದು ಕೂಡ ಹಲವಾರು ಬಾರಿ ಕ್ವಶನ್ ಆಗಿದೆ. SAARC ನ ಎರಡನೇ ಸಭೆ ಎಲ್ಲಿ ಜರುಗಿದಪ್ಪ ಅಂದ್ರೆ ಬೆಂಗಳೂರಿನಲ್ಲಿ ಜರುಗಿದೆ. ನವೆಂಬರ್ ಹದಿನಾರು ಮತ್ತು ಹದಿನೇಳನೇ ತಾರೀಕರಂದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಎರಡನೇ ಸಭೆ ಜರುಗಿದೆ, ಬೆಂಗಳೂರಲ್ಲಿ ಜರುಗಿದೆ. ಕರ್ನಾಟಕ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಜರುಗಿದೆ. ಅದೇ ರೀತಿ ವಿದ್ಯಾರ್ಥಿಗಳು ಮತ್ತೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ, SAARC ಎಂಬ ಸಂಸ್ಥೆ ಒಂದು ಶಿಲ್ಪಿ ಯಾರಪ್ಪ ಅಂದ್ರೆ SAARC ಒಂದು ಶಿಲ್ಪಿ ಯಾರಪ್ಪ ಜಿಯಾವುರ್ ರೆಹಮಾನ್. ಯಾವ ದೇಶದವನಪ್ಪ ಅಂದ್ರೆ ಬಾಂಗ್ಲಾದೇಶನ ವ್ಯಕ್ತಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು South Asian Association Regional Cooperation ಇದರ ವಿಸ್ತರಣೆ ವಿಸ್ತರಿಸಿ ಬರೆಯಿರೆಂದಾಗ South Asian Association Regional Cooperation.
ಅದೇ ರೀತಿ ವಿದ್ಯಾರ್ಥಿಗಳೇ, ಸ್ಥಾಪನೆಯಾಗಿರುವ ದಿನಾಂಕ ಹದಿನೆಂಟು ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತೈದು, ಡಿಸೆಂಬರ್ ಹದಿನೆಂಟು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸಾರ್ಕ್ನ ಒಂದು ಸಂಘಟನೆ ಸ್ಥಾಪನೆಯಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳು, ಈ ಸಾರ್ಕ್ನ ಕೇಂದ್ರ ಕಚೇರಿ ಎಲ್ಲಪ್ಪ ಅಂದ್ರೆ ಕಠ್ಮಂಡು, ನೇಪಾಳ ದೇಶದ ಕಠ್ಮಂಡು ಎಂಬ ರಾಜ ನೇಪಾಳನ ರಾಜಧಾನಿ ಯಾವ್ದಪ್ಪ ಅಂದ್ರೆ ಕಠ್ಮಂಡು. ಅದರ ಒಂದು ರಾಜಧಾನಿಯಲ್ಲಿ ಸಾರ್ಕ್ನ ಒಂದು ಕೇಂದ್ರ ಕಚೇರಿ ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳು, ಈ ಒಂದು ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎಂಟು. ಸ್ಥಾಪನೆಯಾದಾಗಿದ್ದಾಗ ಏಳಿದ್ವು. ಎರಡ್ ಸಾವಿರದ ಏಳರಲ್ಲಿ ಅಫ್ಘಾನಿಸ್ತಾನ್ ಸಾರ್ಕ್ನ ಸಂಘಟನೆಗೆ ಸೇರಿದೆ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು, ಸಾರ್ಕ್ನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಎಂಟು. ಆಗ ಇದ್ದಾಗ ಸಾರ್ಕ್ ಸ್ಥಾಪನೆ ಆದಾಗ ಪ್ರಸ್ತುತ ಅಂದ್ರೆ ಎಂಟು. ಸಾರ್ಕ್ ಸ್ಥಾಪನೆ ಆದಾಗ ಇದ್ದ ರಾಷ್ಟ್ರಗಳ ಸಂಖ್ಯೆ ಅಂತ ಕೇಳಿದಾಗ ಏಳು. ಅದೇ ರೀತಿ ವಿದ್ಯಾರ್ಥಿಗಳು ಸ್ವಲ್ಪ ಕನ್ಫ್ಯೂಸ್ ಆಗಿ ಕ್ವಶನ್ ಕೊಡಬಹುದು ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ರಾಷ್ಟ್ರಗಳು ಯಾವ ಅಂದ್ರೆ ಭಾರತ. ಇನ್ನೊಂದ್ರಿ ಈ ಒಂದು ರಾಜಧಾನಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಭಾರತ ರಾಜಧಾನಿ ಯಾವ್ದಪ್ಪ ಅಂದ್ರೆ ನವದೆಹಲಿ, ನವದೆಹಲಿ. ಅದೇ ರೀತಿ ಭೂತಾನ ರಾಜಧಾನಿ ಥಿಂಪು, ಭೂತಾನ ರಾಜಧಾನಿ ಥಿಂಪು. ಅದೇ ರೀತಿ ಬಾಂಗ್ಲಾದೇಶ ರಾಜಧಾನಿ ಢಾಕಾ, ನೇಪಾಳ ರಾಜಧಾನಿ ಕಠ್ಮಂಡು. ಅದೇ ರೀತಿ ಪಾಕಿಸ್ತಾನ ರಾಜಧಾನಿ ಇಸ್ಲಾಮಾಬಾದ್. ಅದೇ ರೀತಿ ಶ್ರೀಲಂಕಾ ರಾಜಧಾನಿ ಕೊಲಂಬೋ ಅಥವಾ ಇನ್ನೊಂದು ಹೆಸರು ಜಯವರ್ಧನಪುರ. ಯಾಕಂದ್ರೆ ಆ ಒಂದು ಕ್ರಿಕೆಟರ್ ಹೆಸರು ಇಟ್ಟಿದ್ದಾರೆ. ಶ್ರೀಲಂಕಾದ ಕ್ರಿಕೆಟರ್ ಆದ ಒಂದು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆದ ಅಥವಾ ಮತ್ತೆ ಕ್ಯಾಪ್ಟನ್ ಕೂಡ ಕೆಲಸ ಮಾಡಿದ ಜಯವರ್ಧನ ಒಂದು ಆತನ ಒಂದು ಗುರುತಿಗಾಗಿ ಆತನ ಒಂದು ಹೆಸರು ಕೂಡ ಇಟ್ಟಿದ್ದಾರೆ ಜಯವರ್ಧನಪುರ ಎಂದು. ಅದೇ ರೀತಿ ವಿದ್ಯಾರ್ಥಿಗಳು, ಮಾಲ್ಡೀವ್ ರಾಜಧಾನಿ ಮಾಲೆ, ಮಾಲೆ. ಅಫ್ಘಾನಿಸ್ತಾನ ರಾಜಧಾನಿ ಕಾಬೂಲ್. ಅನೇಕ ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ಗಳು ಕೂಡ ವಿದ್ಯಾರ್ಥಿಗಳು. ಈ ಒಂದು ರಾಜಧಾನಿಗಳು ಮತ್ತು ಕರೆನ್ಸಿಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಶ್ರೀಲಂಕಾದ ಕರೆನ್ಸಿ ಕೂಡ ರೂಪಾಯಿ, ಬಾಂಗ್ಲಾದೇಶದ ಕರೆನ್ಸಿ ಟಾಕಾ, ಭೂತಾನ ಕರೆನ್ಸಿ ಗುಂಡ್ರಾನ್, ಅದೇ ರೀತಿ ಭಾರತ ಕರೆನ್ಸಿ ರೂಪಾಯಿ. ಅದೇ ರೀತಿ ಎಲ್ಲಾ ತುಂಬಾ ಪಾಯಿಂಟ್ಸ್ ವಿದ್ಯಾರ್ಥಿಗಳು, ಇವೆಲ್ಲ ಪಾಯಿಂಟ್ಸ್ ಕೂಡ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ ಭಾರತದಲ್ಲಿ ಅತಿ ಅತಿ ಹೆಚ್ಚು ಒಂದು ಭೂಗಡಿಯನ್ನು ಹೊಂದಿದ ದೇಶ ಯಾವ್ದಪ್ಪ ಅಂದ್ರೆ ಬಾಂಗ್ಲಾದೇಶ್. ಇದೇ ತರ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಅತಿ ಕಡಿಮೆ ಅಂದ್ರೆ ಅಫ್ಘಾನಿಸ್ತಾನ್. ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಅದೇ ರೀತಿ ವೀಕ್ಷಕ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಹತ್ತು. ಸಾರ್ಕ್ನ ವೀಕ್ಷಕ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಹತ್ತು. ಅಮೆರಿಕ, ದಕ್ಷಿಣ ಕೊರಿಯಾ, ಆಸ್ಟ್ರೇಲಿಯಾ, ಯುರೋಪಿನ ಸಮುದಾಯ, Iran, Japan, Myanmar, Mauritius, China. SAARC ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಂಟು, ವೀಕ್ಷಕ ರಾಷ್ಟ್ರಗಳ ಸಂಖ್ಯೆ ಹತ್ತು. ಅದೇ ರೀತಿ ವಿದ್ಯಾರ್ಥಿಗಳು, ಮೊದಲ ಸಭೆ ಎಷ್ಟಪ್ಪ ಅಂದ್ರೆ ಡಿಸೆಂಬರ್ ಏಳು ಹತ್ತೊಂಬತ್ತು ನೂರ ಎಂಬತ್ತೈದು ಬಾಂಗ್ಲಾದೇಶನ ರಾಜಧಾನಿಯಾದ ಢಾಕಾದಲ್ಲಿ ಮೊದಲ ಸಭೆ ಜರುಗಿದೆ. ಅದೇ ರೀತಿ ಎರಡನೇ ಸಭೆ ಎಷ್ಟಪ್ಪ ಅಂದ್ರೆ ನವೆಂಬರ್ ಹದಿನಾರರಿಂದ ಹದಿನೇಳರವರೆಗೆ ಸಭೆ ಜರುಗಿದೆ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬೆಂಗಳೂರಿನಲ್ಲಿ ಜರುಗಿದೆ. ಇದೇ ತರ ವಿದ್ಯಾರ್ಥಿಗಳ ಸಾರ್ಕ್ ಮೇಲೆ ಅನೇಕ ಕ್ವಶನ್ ಕೂಡ ಬಂದಿವೆ. ದಯವಿಟ್ಟು ಇವೆಲ್ಲ ಕ್ಲಾಸ್ಗಳು ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು, ನಿಮ್ಮ ನೋಟ್ಸ್ ಅನ್ನು ಮಾಡಿಕೊಳ್ಳಿ ಅಥವಾ ನಿಮ್ಮ ಮುಂದಿನ ಒಂದು ಪ್ರಯತ್ನವನ್ನು ಕೂಡ ನೀವು ಮಾಡಿ ವಿದ್ಯಾರ್ಥಿಗಳೇ. ಇಲ್ಲಿಗೆ G K three G K three ಸಿಕ್ಸ್ಟಿಯ ಎಂಟನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.